ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಶುದ್ಧ ಮನಸ್ಸಿನಿಂದ ದೇವರ ಪೂಜೆಯನ್ನು ಮಾಡಿದರೆ ಇಷ್ಟಾರ್ಥಗಳು ನೆರವೇರುತ್ತವೆ. ನಾವು ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ದೇವರು ಕೆಲವೊಮ್ಮೆ ಸಂದೇಶಗಳನ್ನು ನೀಡುತ್ತಾನೆಯಂತೆ. ಪೂಜೆಯ ಸಮಯದಲ್ಲಿ ದೇವರು ನೀಡುವ ಸಂದೇಶಗಳು ಯಾವ್ಯಾವು, ಯಾವೆಲ್ಲ ಸೂಚನೆಗಳನ್ನು ಆ ಭಗವಂತ ನಮಗೆ ನೀಡುತ್ತಾನೆ ಅನ್ನುವ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದೇವರಿಗೆ ಪೂಜೆಯನ್ನು ಸಲ್ಲಿಸಿ ನಾವು ಆತನನ್ನ ಬೇಡಿಕೊಳ್ಳುವಾಗ ಅಲ್ಲಿ ಏನಾದರೂ ಶಬ್ದ ಮಾಡಿದರೆ ಅದು ಶುಭ ಶಕುನ. ನಿಮ್ಮ ಇಚ್ಛೆಯಂತೆ ನಿಮ್ಮ ಕೋರಿಕೆ ಏನಿದೆಯೋ ಅದು ಶೀಘ್ರವಾಗಿ ಈಡೇರುತ್ತದೆ ಅನ್ನುವ ಒಂದು ಸೂಚನೆಯಾಗಿರುತ್ತದೆ. ನೀವು ದೇವರಿಗೆ ಪೂಜೆ ಮಾಡುವ ಸಮಯದಲ್ಲಿ ಕಣ್ಣುಗಳಲ್ಲಿ ನೀರು ಬಂದರೆ, ಕಣ್ಣೀರು ಬಂದರೆ ಆ ಪೂಜೆಯು ಫಲಪ್ರದವಾಗುತ್ತದೆ ಎನ್ನುವುದರ ಸೂಚನೆಯಾಗಿದೆ. ದೇವರ ದಯೆಯ ಸಂಕೇತವಾಗಿರುತ್ತದೆ. ನಿಮ್ಮ ದುಃಖಗಳು ಶೀಘ್ರವೇ ಕೊನೆಗೊಳ್ಳುತ್ತದೆ ಅನ್ನುವುದರ ಒಂದು ಸಂದೇಶವಾಗಿರುತ್ತದೆ. ಹಾಗೆಯೇ ಪೂಜೆ ಮಾಡುವಾಗ ನಾವು ದೇವರಿಗೆ ದೀಪವನ್ನು ಹಚ್ಚುವಾಗ ಅಥವಾ ಕರ್ಪೂರದ ಆರತಿಯನ್ನು ಮಾಡಬೇಕಾದರೆ ಕೈ ಸುಟ್ಟುಕೊಳ್ಳುವುದರೆ ಏನು ಅರ್ಥ, ಯಾವ ಸಂದೇಶ ಅದು ನೀಡುತ್ತದೆ ಅನ್ನುವುದಾದರೆ, ಪೂಜೆಯಲ್ಲಿ ನಾವು ಕೈಯನ್ನು ಸುಟ್ಟುಕೊಂಡರೆ ನೀವು ನಂಬಿಕೆ ಇಲ್ಲದ ಅಥವಾ ತಪ್ಪಾದ ಮನಸ್ಸಿನಿಂದ ಪೂಜೆಯನ್ನು ಮಾಡುತ್ತಿದ್ದೀರಿ ಅಂತಾನೆ ಅರ್ಥ. ಅಂದರೆ ದೇವರನ್ನ ಪೂರ್ತಿಯಾಗಿ ನಂಬದೆ ನೀವು ಪೂಜೆಯನ್ನು ಮಾಡ್ತಿರ್ತೀರಾ, ಹಾಗೆಯೇ ಗೊಂದಲ ಮನಸ್ಸಿನಿಂದ ಪೂಜೆಯನ್ನು ಮಾಡುತ್ತಿರ್ತೀರಿ ಎಂದು ಅರ್ಥ. ಇನ್ನು ಪೂಜೆಯನ್ನು ಮಾಡಬೇಕಾದರೆ ನೀವು ಸೀನುವುದನ್ನು ಮಾಡಿದರೆ, ಅಂದರೆ ಪೂಜೆಯ ನಡುವೆ ಏನಾದರೂ ನೀವು ಸೀನಿದರೆ ಅದು ನಿಮ್ಮ ಮುಂದಿನ ಕೆಲಸಗಳಲ್ಲಿ ಏನೋ ಒಂದು ವಿಘ್ನ ಉಂಟಾಗುತ್ತದೆ, ಅಡಚಣೆ ಉಂಟಾಗುತ್ತದೆ ಅನ್ನುವುದರ ಸೂಚನೆಯಾಗಿರುತ್ತದೆ. ನೀವು ಯಾವ ಕೋರಿಕೆಯನ್ನು ಇಟ್ಟುಕೊಂಡು ಪೂಜೆಯನ್ನು ಮಾಡ್ತಿರ್ತೀರೋ ಆ ಒಂದು ಕೋರಿಕೆಯು ಏನೋ ಒಂದು ಕೆಲಸ ಮಾಡಬೇಕು ಅಂತ ಅನ್ಕೊಂಡಿರ್ತೀರಲ್ಲ, ಆ ಕೆಲಸದಲ್ಲಿ ವಿಘ್ನಗಳು ಬರುತ್ತವೆ ಅನ್ನುವುದರ ಸೂಚನೆಯಾಗಿರುತ್ತದೆ. ಆ ಕೆಲಸವು ಪೂರ್ಣವಾಗುವುದಿಲ್ಲ, ಅಪೂರ್ಣವಾಗುತ್ತದೆ ಅನ್ನುವುದರ ಒಂದು ಸಂದೇಶವಾಗಿರುತ್ತದೆ. ಹಾಗೆಯೇ ಪೂಜೆಯನ್ನು ಮಾಡಬೇಕಾದ್ರೆ ಕೆಲವೊಬ್ಬರು ಆಕಳಿಸುತ್ತಾ ಇರ್ತಾರೆ. ಈ ರೀತಿಯಾಗಿ ಪೂಜೆ ಮಾಡುವ ಸಮಯದಲ್ಲಿ ಆಕಳಿಸುತ್ತಿದ್ದರೆ ನಿಮ್ಮ ಮನಸ್ಸು ಪೂಜೆ ಕಡೆ ಕಾನ್ಸಂಟ್ರೇಷನ್ ಆಗಿರೋದಿಲ್ಲ, ಅಂದರೆ ಕೇಂದ್ರೀಕೃತ ಆಗಿರೋದಿಲ್ಲ, ಪೂಜೆಯ ಬಗ್ಗೆ ಗಮನ ಇರೋದಿಲ್ಲ, ನಿಮ್ಮ ಮನಸ್ಸು ಬೇರೆಲ್ಲೇ ಇರುತ್ತದೆ. ಹಾಗಾಗಿ ಆಕಳಿಕೆ ಬರುತ್ತದೆ. ಈ ರೀತಿಯಾಗಿ ಆಕಳಿಸಿಕೊಂಡು ತೂಕಡಿಸಿಕೊಂಡು ನೀವು ದೇವರ ಪೂಜೆಯನ್ನು ಮಾಡಿದರೆ ಆ ಪೂಜೆಯು ಆ ಭಗವಂತನಿಗೆ ಸಲ್ಲುವುದಿಲ್ಲ. ಇನ್ನು ಕೆಲವೊಬ್ಬರಿಗೆ ಪೂಜೆ ಮಾಡಿ ಭಗವಂತನನ್ನು ಬೇಡಿಕೊಳ್ಳುವ ಸಮಯದಲ್ಲಿ ಒಂದು ದುಃಖದ ಒಂದು ಭಾವನೆ ಉಂಟಾಗುತ್ತದೆ, ಅಂದರೆ ಒಂದು ಅಳುವಂತಹ ದುಃಖದ ಭಾವನೆ ಅವರಲ್ಲಿ ಬರುತ್ತದೆ. ಈ ರೀತಿಯಾಗಿ ಆ ಭಾವನೆ ಏನಾದರೂ ಬಂದರೆ ನಿಮ್ಮ ದುಃಖ ಆ ದೇವರಿಗೆ ಹೇಳಿಕೊಳ್ಳಲು ಸಾಧ್ಯವಿಲ್ಲದೇ ಇರುವಷ್ಟು ತುಂಬಾನೇ ಕಷ್ಟವಾಗಿದೆ ಅನ್ನುವುದರ ಒಂದು ಸೂಚನೆಯಾಗಿರುತ್ತದೆ. ಆ ಭಗವಂತನು ನಿಮ್ಮ ಆ ದುಃಖವನ್ನು ಶೀಘ್ರವಾಗಿ ಶೀಘ್ರದಲ್ಲೇ ಪರಿಹಾರ ದುಃಖಕ್ಕೆ ನೀಡುತ್ತಾನೆ ಅನ್ನುವುದರ ಒಂದು ಸಂದೇಶವಾಗಿರುತ್ತದೆ. ಹಾಗೆಯೇ ಪೂಜೆ ಮಾಡುವ ಸಮಯದಲ್ಲಿ ದೀಪ ಆರು ಹೋಗುವಂಥದ್ದು, ಕೆಲವೊಮ್ಮೆ ತುಂಬ ಗಾಳಿ ಬಂದಾಗ ಕೂಡ ದೀಪ ಆರಿ ಹೋಗುತ್ತದೆ, ಇಲ್ಲಾಂದರೆ ಅದಾಗದೇ ಕೂಡ ಕೆಲವೊಮ್ಮೆ ದೀಪ ಆರಿ ಹೋಗುತ್ತದೆ. ಅದಾಗಿ ಅದೇ ನೀವು ಪೂಜೆಯ ನಂತರ ದೀಪಾರಾಧನೆ ಮಾಡಿರ್ತೀರಲ್ಲ, ಆ ದೀಪ ಏನಾದರೂ ಆರೋದರೆ ಮನಸ್ಸಿಗೂ ಕೂಡ ಸಮಾಧಾನ ಅನ್ನೋದೇ ಇರೋದಿಲ್ಲ.
ನೀವು ತುಂಬಾ ಭಕ್ತಿಯಿಂದ ಪೂಜೆಯನ್ನು ಮಾಡಿರ್ತೀರಾ, ಏನೋ ಒಂದು ಕೋರಿಕೆಯನ್ನು ಕೇಳಿಕೊಂಡು ನೀವು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡ್ತಿರ್ತೀರಾ. ಅದಾಗದೇ ದೀಪ ಏನಾದರೂ ಆರಿ ಹೋಯಿತು ಅಂದರೆ ಆ ಕೆಲಸ ನೀವೇನು ಅಂದ್ಕೊಂಡಿರ್ತೀರೋ ಆ ಕೆಲಸ ಆಗೋದಿಲ್ಲ ಅನ್ನುವುದರ ಒಂದು ಸೂಚನೆ ಆಗಿರುತ್ತದೆ. ಗಾಳಿ ಬಂದಾಗ ದೀಪ ಆರೋಗೋದು ಸಹಜ, ಆದರೆ ಸುಮ್ಮ ಸುಮ್ಮನೆ ಇದ್ದಕ್ಕಿದ್ದಂಗೆ ನೀವು ಪೂಜೆ ಮಾಡಬೇಕಾದ್ರೆ ದೀಪ ಆರೋದ್ರೆ ಅದು ಒಂದು ಅಶುಭದ ಸೂಚನೆಯೇ ಆಗಿರುತ್ತದೆ. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.